ಕಾಂಗ್ರೆಸ್ ಮುಖಂಡ ಎಂ ಶ್ರೀಕಾಂತ್ ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಹಲವಾರು ಕಾರ್ಯಕ್ರಮವನ್ನ ಶನಿವಾರ ಹಮ್ಮಿಕೊಳ್ಳಲಾಗಿದೆ. ಬೆಳಗ್ಗೆ ರವೀಂದ್ರನಗರದ ಗಣಪತಿ ದೇಗುಲದಲ್ಲಿ ಪೂಜೆ ಹಮ್ಮಿಕೊಳ್ಳಲಾಗಿದೆ. ಬಳಿಕ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮ ನಡೆಯಲಿದೆ. ಸಂಜೆ ಬಂಜಾರ ಕನ್ವೆನ್ಷನ್ ಹಾಲ್ನಲ್ಲಿ ಹುಟ್ಟುಹಬ್ಬದ ಆಚರಣಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಎಲ್ಲಾ ಪಕ್ಷದವರು ಸೇರಿಕೊಂಡು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ ಎಂದು ಮಾಜಿ ಕಾರ್ಪೊರೇಟರ್ ಪಾಲಾಕ್ಷಿ ಮತ್ತು ನಾಗರಾಜ್ ಕಂಕಾರಿ ಅವರು ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು.
ಜ್ಯೋತಿ ಅಲ್ಲ.
ಜ್ಯೋತಿ ಅರಳಪ್ಪನವರು.
ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ಸುದೀರ್ಘ ರಾಜಕೀಯ ಜೀವನವನ್ನ ಮಾಡಿರ್ತಕ್ಕಂಥವ್ರು. ಅವರು ಚುನಾವಣೆಗೆ ಎರಡು ಬಾರಿ ವಿಧಾನಸಭೆಗೆ ಸ್ಪರ್ಧಿಸಿ ಫಲಿತಾಂಶ ಏನೇ ಇದ್ರೂ ಕೂಡ ಜನರ ನಡುವೆ ತಮ್ಮ ಜೀವನವನ್ನ ಸಾಗಿಸಿರ್ತಕ್ಕಂಥವ್ರು. ಇವತ್ತು ಶ್ರೀಕಾಂತಣ್ಣ ಅಂದ್ರೆ ಸಾಕು, Shivamoggaದಲ್ಲಿ ಕಲಿಯುಗದ ಕರ್ಣ, ಮಲೆನಾಡು ಕರ್ಣ ಅಂತ ಎಲ್ಲ ಕೂಡ ಕಲಿಯುಗದ ಕರ್ಣ ಅಂತಲೂ ಕೂಡ ಕರ್ತಕ್ಕಂಥದ್ದು, ಜನನಾಯಕ ಅಂತ ಕರೀತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡ್ತಾ ಇದೀವಿ. ಅದೆಲ್ಲವೂ ಕೂಡ ಪ್ರೀತಿಯಿಂದ ಶ್ರೀಕಾಂತಣ್ಣವರಿಗೆ ಕರಿತಾ ಇರ್ತಕ್ಕಂಥದ್ದು. ಇಂಥ ಶ್ರೀಕಾಂತಣ್ಣನವರ ಹುಟ್ಟುಹಬ್ಬವನ್ನು ನಾವು ಈಗಾಗಲೇ ಆಚರಣೆ ಮಾಡಬೇಕು ಅಂತ ಶ್ರೀಕಾಂತ್ ಗೆಳೆಯರ ಬಳಗದ ವತಿಯಿಂದ ಇವತ್ತು ಆಯೋಜನೆಯನ್ನ ಮಾಡಿದ್ದೀವಿ. ಶ್ರೀಕಾಂತಣ್ಣವರು ಯಾವತ್ತೂ ಕೂಡ ನಾನು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಬೇಕು ಅಂತ ಅಪೇಕ್ಷೆ ಪಟ್ಟವರಲ್ಲ. ಯಾಕೆಂದ್ರೆ ಅವ್ರು ಯಾವತ್ತೂ ಕೂಡ ಸರಳ ಜೀವಿಗಳು ಮತ್ತು ಸಜ್ಜನಿಕ ವ್ಯಕ್ತಿಯಾಗಿರ್ತಕ್ಕಂಥವ್ರು. ನಾವೆಲ್ಲರೂ ನೋಡಿದ್ದೀವಿ, ಇವತ್ತು ಸರ್ಕಾರಗಳು ಮಾಡಬೇಕಾದಂಥ ಕೆಲಸಗಳನ್ನ ಶ್ರೀಕಾಂತಣ್ಣವರು ತಮ್ಮ ಸ್ವಂತ ಹಿತಾಸಕ್ತಿಯಿಂದ ಕಾರ್ಯವನ್ನು ನಿರ್ವಹಣೆಯನ್ನ ಮಾಡಿರ್ತಕ್ಕಂಥ ನಾವೆಲ್ಲರೂ ಕೊಡ್ತೀವಿ. Shivamoggaದಲ್ಲಿ ಆ, ಏನು ಆ, ಅತಿವೃಷ್ಟಿ ಹೆಚ್ಚಾದಾಗ, ಮಳೆ ನುಗ್ಗಿ ಏರಿಯಾಗಳಿಗೆ ಮಳೆ ನುಗ್ಗಿದಾಗ ಸರ್ಕಾರಗಳು ತಕ್ಷಣ ಕ್ರಮವನ್ನು ವಹಿಸಬೇಕಾದ್ರೆ ಶ್ರೀಕಾಂತಣ್ಣವರು ತಕ್ಷಣ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಸ್ಪಂದಿಸಿ ಅವರಿಗೆ ಏನು ಮೂಲಭೂತ ಸೌಕರ್ಯಗಳ ಬೇಕು ಅಂತವೆಲ್ಲರೂ ಕೂಡ ಕೊಟ್ಟಿರ್ತಕ್ಕಂಥದ್ದು ನಾವೆಲ್ಲ ನೋಡ್ತೀವಿ. ಜೊತೆಗೆ ಕೊರೋನಾದಂತಹ ಮಹಾಮಾರಿ ಬಂದಾಗ ಕೋವಿಡ್ ನೈನ್ಟೀನಲ್ಲಿ ನಾವು ನಾವೆಲ್ಲರೂ ಕೂಡ ನೋಡಿದ್ದೀವಿ ಎಷ್ಟು ಆಹಾರಕ್ಕಾಗ ಪರಿತಪಿಸಿರ್ತಕ್ಕಂಥದ್ದನ್ನ. ಬಡವರಿಗೆಲ್ಲರಿಗೂ ಕೂಡ ಸರ್ಕಾರ ಮಾಡಬೇಕಾಗಿರ್ತಕ್ಕಂಥ ಕೆಲಸವನ್ನು ಸ್ವಂತ ಖರ್ಚಿನಿಂದ ತಾನು ದುಡಿದಂಥ ಹಣದಿಂದ ಆಹಾರ ಕಿಟ್ಗಳನ್ನು ಹಂಚಿರ್ತಕ್ಕಂಥ ತಾವೆಲ್ಲರೂ ಕೂಡ ನೋಡಿದ್ದೀವಿ. ಜೊತೆಗೆ ಝೊಮ್ಯಾಟೊ ಅಂತ ಸ್ವಿಗ್ಗಿ ಅಂತಹ ದಿನನಿತ್ಯ ಕೆಲಸ ನಿರ್ವಹಣೆ ಮಾಡ್ತಕ್ಕಂಥವರಿಗೆ ಫೇಸ್ ಮಾಸ್ಕ್ ಮಾಸ್ಕ್ಗಳನ್ನ ಗಳನ್ನ ಕೊಟ್ಟಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಜೊತೆಗೆ ಹಲವಾರು ಮಠ ಮಾನ್ಯಗಳಿಗೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥದ್ದು, ಬಡ ವಿದ್ಯಾರ್ಥಿಗಳಿಗೆ ಸಹಕಾರ ಕೊಟ್ಟಿರ್ತಕ್ಕಂಥದ್ದು, ಈ ರೀತಿಯ ಹತ್ತು ಹಲವಾರುಗಳು ಕಾರ್ಯಕ್ರಮಗಳ ಸಮಾಜಮುಖಿ ಕಾರ್ಯಕ್ರಮಗಳನ್ನ ನಾವು ನೋಡಿದ್ದೀವಿ. ಎಷ್ಟೋ ಜನ ಚುನಾವಣೆಗಳಲ್ಲಿ ನಿಂತಾದ್ಮೇಲೆ ಎರಡು ಬಾರಿ ಅವ್ರು ಸೋತಿದ್ರು ಕೂಡ ತಮ್ಮ ಕಾರ್ಯಗಳನ್ನ ಬಿಡ್ಲಿಲ್ಲ ಅವರು. ಜನಗಳ ನಡುವೆ ಜನಗಳ ನಡುವೆ ಇದ್ಕೊಂಡು ಕೆಲಸವನ್ನ ಮಾಡಿರ್ತಕ್ಕಂಥವ್ರು ಶ್ರೀಕಾಂತಣ್ಣವರು. ಹಾಗಾಗಿ ನಾವು ಅಭಿಮಾನಿಗಳೆಲ್ಲರೂ ಕೂಡ ಇವತ್ತು ಶ್ರೀಕಾಂತಣ್ಣವರಿಗೆ ಆ ಹುಟ್ಟುಹಬ್ಬವನ್ನು ನಾವೆಲ್ಲರೂ ಸೇರಿ ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ. ಯಾಕೆಂದ್ರೆ ಇಷ್ಟೆಲ್ಲ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥವ್ರನ್ನ ನಾವು ಗುರುತಿಸಿ ಅವರಿಗೆ ಗೌರವಿಸಬೇಕಾಗಿರ್ತಕ್ಕಂಥ ತಮ್ಮೆಲ್ಲರ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ನಾವು ನಾಳೆ ದಿನ ಸಂಜೆ ಐದು ಮೂವತ್ತಕ್ಕೆ ಬಂಜಾರ್ ಕನ್ವೆನ್ಷನ್ ಹಾಲಲ್ಲಿ ಆ ಶ್ರೀಕಾಂತಣ್ಣವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದೀವಿ. ಅದಕ್ಕಿಂತ ಪೂರ್ವವಾಗಿ ಆ, ನಾವು ಮೆಗನ್ ಹಾಸ್ಪಿಟ್ಲಲ್ಲಿ ಆ, ಮ- ಒಳರೋಗಿಗಳಿಗೆ ಪ ಇದು ಫಲಗಳನ್ನ ಕೊಡ್ತಕ್ಕಂಥ ಕೆಲಸಗಳನ್ನು ಕೂಡ ಮಾಡ್ತಾ ಇದೀವಿ. ಜೊತೆಗೆ ಅವರು ನಾಳೆ ಬೆಂಗಳೂರಿಂದ ಬಿಡ್ತಾರೆ. ಬೆಂಗಳೂರಲ್ಲಿ ಹಲವಾರು ಕಾರ್ಯಕ್ರಮಗಳು ಕೂಡ ಅಲ್ಲಿ ಆ ಸ್ಥಳೀಯರು ಹಮ್ಮಿಕೊಂಡಿದ್ದಾರೆ. ವಾರ್ಡ್ ವೈಸ್ ಅಲ್ಲಿ ಅಲ್ಲೂ ಕೂಡ ಮುಖಂಡರುಗಳೆಲ್ಲರೂ ಕೂಡ ಅವರಿಗೆ ಶುಭಾಶಯಗಳನ್ನ ಕೋರ್ತಕ್ಕಂಥವ್ರು ಇದ್ದಾರೆ. ಹಾಗೆ ಚಿತ್ರದುರ್ಗ ಬರೋ ದಾರಿ ಉದ್ದಕ್ಕೂ ಕೂಡ ಅವರಿಗೆ ಸನ್ಮಾನಗಳನ್ನ ಮತ್ತು ಹುಟ್ಟುಹಬ್ಬವನ್ನ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾಳೆ ಬೆಳಿಗ್ಗೆ ನಾವು ಕೂಡ ಶಿವಮೊಗ್ಗ ನಗರದ ಮೆಗನ್ ಹಾಸ್ಪಿಟಲ್ಗೆ ಆ ಫಲಗಳನ್ನು ಕೊಡೋದ್ರ ಮುಖಾಂತರ ಇವರು ಹುಟ್ಟುಹಬ್ಬದ ಆಚರಣೆಯನ್ನ ಮಾಡ್ತಕ್ಕಂಥದ್ದು. ಕಿವುಡರ ಅಂಧರ ವಿಕಾಸ ಕೇಂದ್ರಗಳಲ್ಲಿ ಅವರಿಗೆ ಆ ಅವರ ಹುಟ್ಟುಹಬ್ಬದ ಆಚರಣೆಗೆ ಹೆಚ್ಚು ಸಹಕಾರವನ್ನ ಕೊಡ್ತಕ್ಕಂಥ ಕೆಲಸವನ್ನು.